ಇದು ರಾತ್ರಿ ಒಂದು ಸ್ಪೂನಷ್ಟು ಮೆಂತ್ಯನ ನೆನೆಯೋಕೆ ಇಟ್ಟಿದ್ದೆ, ಚೆನ್ನಾಗಿ ನೆಂದಿದೆ. ಇದರಲ್ಲಿ ಅರ್ಧ ಅರ್ಧನ ಈಗ ತಿಂದು ಇದು ನೆನೆಯಾಕಿರೋ ನೀರನ್ನು ಬರೀ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಮೊಣಕಾಲು ನೋವು ಮತ್ತು ಶುಗರ್ ಕಂಟ್ರೋಲು ಇರುತ್ತೆ, ಶುಗರು ಕಂಟ್ರೋಲಲ್ಲಿ ಬರುತ್ತೆ. ಈಗ ಇದನ್ನು ನಾನು ಸೋಸ್ಕೊಂಡು ಚೆನ್ನಾಗಿ ಸೋಸ್ಕೋಬೇಕು. ಸೋಸ್ಕೊಂಡ್ಬಿಟ್ಟು ಇದರಲ್ಲಿ ಹಾಂ ಒಂದು ಸ್ಪೂನಷ್ಟು, ಇದರಲ್ಲಿ ಒಂದು ಸ್ಪೂನ್ ಸಾಕು. ಇಷ್ಟು ತಿಂದರೆ ಸಾಕು, ಏನು ಕಹಿ ಇರೋದಿಲ್ಲ, ಆರಾಮಾಗಿ ತಿನ್ನಬಹುದು ಇದನ್ನು. ತುಂಬಾ ಚೆನ್ನಾಗಿರುತ್ತೆ ಇದು ತಿಂದಾದ್ಮೇಲೆ. ಹ್ಞೂ ತಿಂತಾ ಇದ್ದೀನಿ. ಈಗ ಈ ಅರ್ಧ ಅಥವಾ ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ನಾನು ಮೊಳಕೆ ಬರೋದಕ್ಕೆ ಬಿಟ್ಟು ನಾಳೆ ಸಂಜೆ ಇದನ್ನು ನಾನು ಬರೀ ಹೊಟ್ಟೆನಲ್ಲಿ ತಿಂತೀನಿ. ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ತಂಪು, ಶುಗರ್ ಕಂಟ್ರೋಲ್ ಆಗುತ್ತೆ ಮತ್ತು ಮೊಣಕಾಲುಗಳಿಗೆ ಮೂಳೆಗಳು ಸಹ ಗಟ್ಟಿ ಬರುತ್ತೆ. ನೀವು ಸಹ ಟ್ರೈ ಮಾಡ್ಬೋದು.
ಮೆಂತ್ಯ ಕಾಳನ್ನು ನೆನೆಸಿಟ್ಟು ಹಾಗೆ ತಿಂದರೆ ಅದ್ರ ರುಚಿ ಬೇರೆ ಥರ ಇರುತ್ತೆ, ಮತ್ತು ಮೊಳಕೆ ಬರಿಸಿ ತಿಂದರೆ ಅದ್ರ ರುಚಿನೇ ಬೇರೆ ಥರ ಇರುತ್ತೆ. ಬಟ್ ಎರಡೂ ರೀತಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಖಂಡಿತವಾಗ್ಲೂ ಕಹಿ ಅಂತೂ ಸ್ವಲ್ಪನೂ ಇರೋದಿಲ್ಲ. ಈಗ ಮಿಕ್ಕಿರೋ ಮೆಂತ್ಯ ಕಾಳನ್ನು ಮುಚ್ಚಿ ಮೊಳಕೆ ಬರಲಿಕ್ಕೆ ಇಡ್ತೀನಿ. ನೆಕ್ಸ್ಟ್ ಡೇ ನೋಡಿ, ಈಗ ಮುಚ್ಚಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ತೆಗೆದು ಬೆಳಿಗ್ಗೆ ಬರೀ ಹೊಟ್ಟೆಗೆ ಈ ಮೊಳಕೆ ಬಂದಿರೋ ಕಾಳನ್ನು ತಿಂದರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.